ಸೂರ್ಯದೇವನಿಂದ ವಿದ್ಯೆಯನ್ನು ಕಲಿತು ಮದುವೆಯಾಗಿದ್ದರೂ ಬ್ರಹ್ಮಚಾರಿಯಾಗಿ ಉಳಿದು ತನ್ನ ಬಲದಿಂದ ಸಂಜೀವಿನಿ ಪರ್ವತವನ್ನು ಎತ್ತಿ ಒಯ್ದವನು. ರಾಮನ ಪರಮ ಭಕ್ತನಾಗಿ ರಾಮನ ಹೃದಯವನ್ನು ಗೆದ್ದವನು. ಇಡೀ ಜಗತ್ತಿಗೆ ಅಪ್ಪುಗೆಯ ವಾತ್ಸಲ್ಯದ ಬಗ್ಗೆ ಹೇಳಿದವನು. ತನ್ನ ಎದೆಯನ್ನು ಬಗೆದು ಇಡೀ ಜಗತ್ತಿಗೆ ರಾಮ ಸೀತೆಯನ್ನು ತೋರಿದವನು. ಅವನಷ್ಟು ಮುಗ್ಧತೆ, ಅವನಷ್ಟು ಬಲ, ಶೌರ್ಯ, ಬುದ್ಧಿವಂತಿಕೆಯಲ್ಲಿ ಅವನಿಗೆ ಸರಿಸಾಟಿ ಯಾರೂ ಇಲ್ಲ. ಅವನು ಯಾರೆಂದರೆ ಹನುಮಂತ. ಈ ವಿಡಿಯೋದಲ್ಲಿ ಹನುಮಂತನ ಪರಾಕ್ರಮ ಶೌರ್ಯದ ಬಗ್ಗೆ ತಿಳಿಯೋಣ. ಅದಕ್ಕೂ ಮುನ್ನ ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಪ್ರೆಸ್ ಮಾಡೋದನ್ನು ಮರಿಬೇಡಿ. ದೇವಲೋಕದ ಅಪ್ಸರೆ ಋಷಿ ದೂರ್ವಾಸ ಮುನಿಯ ಶಾಪಕ್ಕೆ ತುತ್ತಾಗಿ ಭೂಮಿಯಲ್ಲಿ ಜನ್ಮ ತಾಳಿ ವಾನರ ಮುಖ್ಯಸ್ಥ ಕೇಸರಿಯನ್ನು ಮದುವೆಯಾಗುತ್ತಾಳೆ. ಇವರಿಬ್ಬರಿಗೆ ಜನಿಸಿದ ಮಗುವೇ ಹನುಮಂತ ಹಾಗೂ ಆಧ್ಯಾತ್ಮಿಕ ತಂದೆ ವಾಯುದೇವ. ಹನುಮಂತ ಎಷ್ಟು ಪರಾಕ್ರಮಿ ಎಂದರೆ ಆತ ಬಾಲ್ಯದಲ್ಲೇ ಸೂರ್ಯನನ್ನು ನೋಡಿ ಹಣ್ಣೆಂದು ಭ್ರಮಿಸಿ ಹಿಡಿಯುವುದಕ್ಕೆಂದು ಹಾರಿದವನು. ಇದನ್ನೆಲ್ಲ ವೀಕ್ಷಿಸಿದ ಇಂದ್ರನು ಇವನನ್ನು ನಿಗ್ರಹಿಸಬೇಕೆಂದು ನಿರ್ಧರಿಸಿ ವಜ್ರಾಯುಧವನ್ನು ಪ್ರಯೋಗಿಸಿಬಿಟ್ಟ. ಇದರಿಂದ ಹನುಮಂತ ಮೂರ್ಛೆಯೋಗುತ್ತಾನೆ. ಇದನ್ನು ನೋಡಿದ ವಾಯುದೇವ ಕೋಪಗೊಂಡು ಹಾಗೆ ನಿಂತು ಬಿಡುತ್ತಾನೆ. ನಿಂತಾಗ ಲೋಕದ ಚರಾಚರ ಪ್ರಾಣಿಗಳು ಮರಣ ಬಂದಂತಾಗಿ ತತ್ತರಿಸಿ ಹೋಗುತ್ತವೆ. ಆಗ ಬ್ರಹ್ಮನು ವಾಯುವನನ್ನು ಸಮಾಧಾನಪಡಿಸಿದನು. ಈ ಸಮಯದಲ್ಲಿ ದೇವಾನುದೇವತೆಗಳು ಹನುಮಂತನಿಗೆ ವರದಾನ ಮಾಡಿದರು. ಜೊತೆಗೆ ತನ್ನ ಬಲ, ವೀರ್ಯ, ಸಾಮರ್ಥ್ಯಗಳಿಂದ ಹನುಮಂತ ಗರುಡನಿಗೂ ವಾಯುವಿಗೂ ಸಮನಾಗುತ್ತಾನೆ. ಬಾಲ್ಯದಲ್ಲಿ ಒಮ್ಮೆ ಹನುಮಂತನು ದೇವಗುರು ಬೃಹಸ್ಪತಿಯ ಕೋರಿಕೆಯ ಮೇರೆಗೆ ತಮ್ಮ ತಂದೆಗಾಗಿ ಸಂಜೀವಿನಿ ಪರ್ವತವನ್ನು ಸಾಗರದಿಂದ ಎತ್ತುತ್ತಾನೆ. ನಂತರ ರಾಮ ಮತ್ತು ರಾವಣನ ನಡುವೆ ನಡೆದ ಯುದ್ಧದ ಸಮಯದಲ್ಲಿ ರಾವಣನ ಮಗ ಮೇಘನಾದನು ಶಕ್ತಿಯ ಬಾಣವನ್ನು ಪ್ರಯೋಗಿಸುತ್ತಾನೆ. ಆ ಬಾಣಕ್ಕೆ ಲಕ್ಷ್ಮಣ ಸೇರಿದಂತೆ ಅನೇಕ ವಾನರು ಪ್ರಜ್ಞಾಹೀನರಾಗುತ್ತಾರೆ. ಈ ಸಮಯದಲ್ಲಿ ಹನುಮಂತ ಜಮಾವಂತನ ಆಜ್ಞೆಯಂತೆ ಸಂಜೀವಿನಿಯನ್ನು ತರಲು ದ್ರೋಣಾಚಲ ಪರ್ವತದ ಕಡೆಗೆ ಹೋಗುತ್ತಾನೆ. ಅವನಿಗೆ ಸಂಜೀವಿನಿ ಯಾವುದೆಂದು ತಿಳಿಯದ ಕಾರಣ ಆಗ ಹನುಮಂತ ಪರ್ವತದ ಒಂದು ಭಾಗವನ್ನು ಹೊತ್ತು ತರಲು ನಿರ್ಧರಿಸುತ್ತಾನೆ. ಸಂಜೀವಿನಿ ಪರ್ವತವನ್ನು ಹೊತ್ತು ತರುವಾಗ ದಾರಿಯ ನಡುವೆ ಕಾಲನೇಮಿ ಎಂಬ ರಾಕ್ಷಸ ಅವನನ್ನು ತಡೆದು ಯುದ್ಧಕ್ಕೆ ಸವಾಲು ಹಾಕುತ್ತಾನೆ. ಕಾಲನೇಮಿ ರಾಕ್ಷಸ ರಾವಣನ ಅನುಯಾಯಿ. ರಾವಣನ ಆಜ್ಞೆಯಂತೆ ಕಾಲನೇಮಿ ಹನುಮಂತನ ದಾರಿಯನ್ನು ತಡೆಯಲು ಬಂದಿರುತ್ತಾನೆ. ಇದನ್ನರಿತ ಹನುಮಂತ ತಕ್ಷಣ ಅವನನ್ನು ಕೊಂದು ಸಂಜೀವಿನಿ ಪರ್ವತವನ್ನು ಹೊತ್ತು ರಾಮ ಲಕ್ಷ್ಮಣ ಇರುವ ಕಡೆಗೆ ಸಾಗುತ್ತಾನೆ. ವಾಲ್ಮೀಕಿ ಮಹರ್ಷಿಯವರು ಬರೆದಿರುವ ಆದಿಕಾವ್ಯವಾದ ರಾಮಾಯಣದಲ್ಲಿ ರಾಮನಷ್ಟೇ ಪರಿಣಾಮವನ್ನು ಬೀರಿದ ಇನ್ನೊಂದು ಪಾತ್ರವೆಂದರೆ ಅದು ಹನುಮಂತನೇ. ರಾಮಾಯಣ ಎನ್ನುವ ಕಾವ್ಯಕ್ಕೆ ಇನ್ನೊಂದು ಹೆಸರಿಡಬಹುದಾದರೆ ಅದು ಹನುಮಾಯಣ. ಅಂದರೆ ರಾಮಾಯಣದಲ್ಲಿ ಹನುಮಂತನ ಪಾತ್ರ ಅಷ್ಟು ಪ್ರಾಮುಖ್ಯವಾಗಿದೆ.
ಸೀತೆಯನ್ನು ಹುಡುಕುತ್ತಾ ರಾಮ ಕಿಷ್ಕಿಂಧೆ ಕಡೆಗೆ ಬಂದಾಗ ಹನುಮಂತನಿಗೆ ರಾಮನೊಡನೆ ಭೇಟಿಯಾಗುತ್ತದೆ. ಹನುಮಂತ ರಾಮನಿಂದ ಎಲ್ಲ ವಿಷಯ ತಿಳಿದು ರಾಮನಿಗೆ ಸಹಾಯ ಮಾಡಲು ಮುಂದಾಗುತ್ತಾನೆ. ರಾವಣ ಸೀತೆಯನ್ನು ಅಪಹರಿಸಿ ಲಂಕೆಯಲ್ಲಿ ಬಚ್ಚಿಟ್ಟಿರುವ ಸುದ್ದಿ ತಿಳಿದು ಲಂಕೆಗೆ ಹೋಗುವುದು ಹೇಗೆ ಎಂದು ಎಲ್ಲರೂ ಯೋಚಿಸುತ್ತಿರುವಾಗ ಜಾಂಬವಂತ ಈ ಮಹಾಕಾರ್ಯಕ್ಕೆ ಹನುಮಂತನೇ ಸಮರ್ಥನೆಂದು ಹೇಳುತ್ತಾನೆ. ಜಾಂಬವಂತ ಹನುಮಂತನಿಗೆ ತನ್ನ ಶಕ್ತಿಯ ಅರಿವನ್ನು ನೆನಪಿಸುತ್ತಾನೆ. ಆಗ ಹನುಮಂತ ಒಂದು ಬಂಡೆಯ ಮೇಲೆ ಕುಳಿತು ಕಣ್ಣಿನಲ್ಲೇ ಸಮುದ್ರದ ದೂರವನ್ನು ಅಳೆಯುತ್ತಾನೆ. 100 ಯೋಜನ ವಿಸ್ತಾರದ ಮಹಾಸಮುದ್ರವನ್ನು ಹಾರಿ ಲಂಕೆಯನ್ನು ತಲುಪಿ ಸೀತೆಗೆ ರಾಮ ಕೊಟ್ಟ ಮುದ್ರಿಕೆ ಕೊಟ್ಟು ಸೀತೆಯ ಕ್ಷೇಮವನ್ನು ವಿಚಾರಿಸಿ ನಂತರ ಕಿಷ್ಕಿಂಧೆಯಲ್ಲಿರುವ ರಾಮನ ಬಳಿ ಬಂದು ಸೀತೆಯು ಲಂಕೆಯಲ್ಲಿರುವ ವಿಷಯವನ್ನು ರಾಮನಿಗೆ ತಿಳಿಸುತ್ತಾನೆ. ಮುಂದೆ ರಾವಣನ ಜೊತೆ ಯುದ್ಧ ಮಾಡಿ ಸೀತೆಯನ್ನು ಲಂಕೆಯಿಂದ ಭರತಖಂಡಕ್ಕೆ ಕರೆತರಲು ರಾಮನಿಗೆ ಹನುಮಂತ ಹಲವು ವಿಧದಲ್ಲಿ ನೆರವಾಗುತ್ತಾನೆ. ಹನುಮಂತನ ಸಾಮರ್ಥ್ಯ ಕೇವಲ ದೇಹದ್ದು ಮಾತ್ರವಲ್ಲ, ಬುದ್ಧಿಯದ್ದು ಹಾಗೂ ಮನಸ್ಸಿನದ್ದು ಕೂಡ. ಹನುಮಂತ ಸಪ್ತ ಚಿರಂಜೀವಿಗಳಲ್ಲಿ ಒಬ್ಬ, ಅದ್ವಿತೀಯ ಪಂಡಿತ, ವ್ಯಾಕರಣಿ, ಮಹಾಮೇಧಾವಿ, ಸಂಗೀತ ತಿಳಿದವ, ಕುಶಲಾಮತಿ, ಕವಿಕುಲ ಯೋಗಿ, ಇಚ್ಛಾರೂಪಿ, ಎಂಥ ಕೆಲಸವನ್ನು ಮಾಡಬಲ್ಲ ಪರಾಕ್ರಮಿ. ಇಂಥ ಸಾಮರ್ಥ್ಯಗಳೆಲ್ಲ ಇದ್ದುದರಿಂದಲೇ ರಾಮನ ಪರಮಭಕ್ತನಾಗಿದ್ದು. ಮುಂದಿನ ವಿಡಿಯೋಗಳಲ್ಲಿ ಇನ್ನೂ ಹೆಚ್ಚಿನ ಮಾಹಿತಿಗಳೊಂದಿಗೆ ಬರುತ್ತೇನೆ. ಎಲ್ಲರಿಗೂ ಧನ್ಯವಾದಗಳು.